ಶ್ರೀ ರಾಮ ರಾಮೇತಿ ರಮೇ ರಾಮೇ ಮನೋರಮೆ, ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಚಲ್ಲಿ ಚಲ್ಲಿ ಹೂವ ಚಲ್ಲಿ ಈ ಚಲುವಂಗೆ, ಭೂಮಿ ಆಳು ನಮ್ಮ ಸ್ವಾಮಿಗೆ. ಚಲ್ಲಿ ಚಲ್ಲಿ ಹೂವ ಚಲ್ಲಿ ಈ ಚಲುವಂಗೆ, ಭೂಮಿ ಆಳು ನಮ್ಮ ಸ್ವಾಮಿಗೆ. ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನು ಏನು, ನೀನೇ ನೀನೇ ನಮಗೆಲ್ಲ. ರಾಮ ಶ್ರೀರಾಮ ರಾಮ ರಘುರಾಮ. ಜೈ ಶ್ರೀರಾಮ್. ಅಯೋಧ್ಯ ರಾಮ ಮಂದಿರ ಲೋಕಾರ್ಪಣೆಯ ವಿಶೇಷವಾಗಿ ಇವತ್ತಿನ ವಿಡಿಯೋ ನಿಮಗೆ ಮಂತ್ರಾಕ್ಷತೆ ಲಭಿಸಿದೆಯಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಅಯೋಧ್ಯೆ ಮಂತ್ರಾಕ್ಷತೆ ಪ್ರಸಾದ ಅಂತ ಹೇಳಿ ಕಳಿಸಿದ್ದಾರೆ. ಪ್ರತಿಯೊಂದು ಮನೆ ಮನೆಗೂ ತಲುಪಿದೆ ಅಂತ ಅನ್ಕೊಳ್ತೀನಿ. ಯಾರ್ಯಾರ ಮನೆಗೆ ತಲುಪಿದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಶ್ರೀ ರಾಮ ಮಂದಿರದ ಲೋಕಾರ್ಪಣೆ ಈ ಖುಷಿ ಸಂಭ್ರಮವನ್ನು ನಿಮ್ಮೊಂದಿಗೆ ಈ ಮೂಲಕ ಹಂಚಿಕೊಳ್ತಾ ಇದ್ದೀನಿ. ಜೈ ಶ್ರೀರಾಮ್.